HDK ಒಬ್ಬರೇ ಗಂಡ್ಸ, DK ಖಡಕ್ ವಾಗ್ದಾಳಿ. 420 ಸ್ವಾಮಿ HDK ವಿರುದ್ಧ ಕೈ ಕೆಂಡಾಮಂಡಲ. HDK ಸಮರ್ಥನೆ ಹೇಗಿದೆ ನೋಡಿ. ರಾಜ್ಯ ರಾಜಕಾರಣದಲ್ಲಿ HDK ಒಬ್ಬರೇ ಗಂಡ್ಸ, ಡಿಸಿಎಂ ಡಿಕೆಶಿ ರೋಚೆಗೆದಿದ್ದಕ್ಕೆ ಮಿಸ್ಟರ್ 420 ಸ್ವಾಮಿ ಅಂತೇಳಿ HDK ವಿರುದ್ಧ ಕೈ ಕೆಂಡಾಮಂಡಲವಾಗ್ತಿರೋದಕ್ಕೆ congress ವಿರುದ್ಧ ಮಾಜಿ ಸಿಎಂ ಕೇಂದ್ರದ ಹಾಲಿ ಸಚಿವ hd kumaraswamy ಮಾಡಿರೋ ಗಂಭೀರ ಆರೋಪವಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ನಿನ್ನೆಯಷ್ಟೇ ರಾಜ್ಯ congress ಮೈಸೂರಿನ ಹಾದಿ ಬೀದಿಗಳಲ್ಲಿ ಈ ಹಿಂದೆ ದೇವೇಗೌಡರ ಫ್ಯಾಮಿಲಿ ವಿರುದ್ಧ bjp ಬಿಡುಗಡೆ ಮಾಡಿದ್ದ ಪತ್ರಿಕಾ ವರದಿಯನ್ನ ಫ್ಲೆಕ್ಸ್ ಗಳ ರೂಪದಲ್ಲಿ ಅಳವಡಿಸಿತ್ತು. ಇದಕ್ಕೆ ಇವತ್ತು ಖಾರವಾಗಿ ರಿಯಾಕ್ಟ್ ಮಾಡಿರೋ ಕೇಂದ್ರ ಸಚಿವ hd kumaraswamy ನನ್ನ ಮತ್ತು ಯಡಿಯೂರಪ್ಪ ನಡುವೆ ಬಿರುಕು ಉಂಟು ಮಾಡಲು congress ಪ್ರಯತ್ನಿಸುತ್ತಿದೆ ಅಂತೇಳಿ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ನನ್ನ ನೇತೃತ್ವದಲ್ಲಿ 136 ಸ್ಥಾನ ಗೆದ್ದಿದ್ದೇವೆ, siddaramaiah ನವರಿಗೆ ಕಲ್ಲು ಬಂಡೆಯಾಗಿ ನಿಂತಿದ್ದೇನೆ ಅಂತೇಳಿ ಡಿಕೆಶಿ ಹೇಳಿದ್ದಾರೆ. ಈ ಹಿಂದೆ ರಾಜ್ಯದಲ್ಲಿ congress jds ದೋಸ್ತಿ ಸರ್ಕಾರ ಇದ್ದಾಗ ನನಗೂ ಇದೇ ರೀತಿ ಡಿಕೆಶಿ ಜೋಡೆತ್ತಿನ ರೀತಿ ನಿಲ್ತೀನಿ ಅಂತೇಳಿದ್ರು ಅಂತೇಳಿ ಈ ಹಿಂದಿನ ಡಿಕೆಶಿ ಹೇಳಿಕೆಯನ್ನ hd kumaraswamy ನೆನಪಿಸಿದ್ದಾರೆ. ಲೋಕಸಭೆಯಲ್ಲಿ ಕಾಂಗ್ರೆಸ್ನವರು 9ನೇ ಸ್ಥಾನವನ್ನ ಹೇಗೆ ಗೆದ್ದಿದ್ದಾರೆ ಅನ್ನೋದು ಗೊತ್ತಿದೆ, ಅದಕ್ಕೆ ನಾನು 8 ಸ್ಥಾನ ಅಂತ ಹೇಳ್ತೇನೆ, ನನ್ನ ಕಂಡರೆ ಹೊಟ್ಟೆ ಉರಿ ಅಂತೇಳಿ siddaramaiah ಹೇಳಿದ್ದಾರೆ. ಒಳ್ಳೆಯ ಆಡಳಿತ ನೀಡಿದ್ರೆ ನಮಗೆ ಯಾಕೆ ಹೊಟ್ಟೆ ಉರಿ, ನನ್ನ ಮೇಲೆ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತೇಳಿ ಸಿಎಂ ಹೇಳಿದ್ದಾರೆ. siddaramaiah ಹಿಂದುಳಿದ ವರ್ಗದ ಮುಖ್ಯಮಂತ್ರಿ ಅಲ್ಲ, 6.5 ಕೋಟಿ ಜನರ ಮುಖ್ಯಮಂತ್ರಿ ಅಂತೇಳಿ hd kumaraswamy ಕಿಡಿಕಾರಿದ್ದಾರೆ. ಅಷ್ಟೇ ಅಲ್ಲ, ಕಾಕಿ ಚಡ್ಡಿ ಹಾಕಿದ್ದಾರೆಂದು ನನ್ನ ಬಗ್ಗೆ ಹೇಳಿದ್ದಾರೆ. ಆದ್ರೆ siddaramaiah ಚಡ್ಡಿ ಎಲ್ಲ ಕಪ್ಪು ಮಾಡಿಕೊಂಡಿದ್ದಾರೆ. ಕಾನೂನು ಬಾಹಿರವಾಗಿ ಸೈಟ್ ಪಡೆದ ಬಗ್ಗೆ ಪ್ರಶ್ನೆ ಮಾಡ್ತಿದ್ದೇವೆ. ಅರಿಶಿನ ಕುಂಕುಮ ರೀತಿ ಭೂಮಿ ದಾನ ಮಾಡಿದ್ದು ತಪ್ಪ ಎಂದಿದ್ದಾರೆ. ಆದ್ರೆ ಕಾನೂನುಬದ್ಧವಾಗಿ ಭೂಮಿ ಕೊಟ್ಟಿದ್ದರೆ ಪ್ರಶ್ನೆ ಮಾಡ್ತಿರ್ಲಿಲ್ಲ. ಮುಖ್ಯಮಂತ್ರಿ siddaramaiah ನವರಿಗೆ ಕೊಟ್ಟಿರೋದು ಸರ್ಕಾರದ ಭೂಮಿ. ಸಿಎಂ ಮೂಗಿನ ನೇರವಾಗಿ ಕಾನೂನು ಬಾಹಿರ ಚಟುವಟಿಕೆ ನಡೆದಿದೆ. ಈಗಲೂ ನಾನು 14 ಸೈಟ್ ವಾಪಸ್ ಕೊಡಲು ಸಿದ್ಧ ಎಂದಿದ್ದಾರಂತೆ. ಸೈಟ್ ವಾಪಸ್ ಕೊಟ್ರೆ ಕಾನೂನು ಬಾಹಿರ ಚಟುವಟಿಕೆ ಮುಚ್ಚಲು ಸಾಧ್ಯವಾ ಅಂತೇಳಿ ಸಿಎಂ siddaramaiah ವಿರುದ್ಧ hd kumaraswamy ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇತ್ತ ನಾವು ಗಂಡಸರಲ್ಲ, ಅವರೊಬ್ಬರೇ ಗಂಡಸರು ಎಂದಿದ್ದ HDK ಹೇಳಿಕೆಗೆ ಡಿಸಿಎಂ dk shivakumar ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗಂಡಸ್ತನದ ಎಲ್ಲಾ ಶಕ್ತಿ ಅವರಲ್ಲಿದೆ. ಕುಮಾರಸ್ವಾಮಿ ಈ ಹಿಂದೆ ಏನ್ ಮಾತನಾಡಿದ್ದಾರೆ ನೆನಪಿಟ್ಟುಕೊಳ್ಳಬೇಕು. ಮಿಲಿಟರಿ ಅವರು ಜೈಲಿಗೆ ಕರ್ಕೊಂಡು ಹೋಗ್ತಾರಂತ ಹೇಳಿದ್ರು, ನಮ್ಮ ಮೇಲೆ ಸುಳ್ಳು ಕೇಸ್ ಹಾಕ್ಸಿದ್ರು. ಎಲ್ಲವನ್ನು ಮರೆತು hd kumaraswamy ಅವರನ್ನ ಸಿಎಂ ಮಾಡಿದ್ವಿ. ಮಗ ಸೋತ ಅಂತೇಳಿ ಗದಾ ಪ್ರಹಾರ ಮಾಡ್ತಿದ್ದಾರೆ. ಇದನ್ನ ಯಾರು ಸಹಿಸಿಕೊಳ್ತಾರೆ? ನಾನು ಯೂಟರ್ನ್ ಮಾಡಿದವನಲ್ಲ, ಸ್ಟ್ರೈಟ್ ಯುದ್ಧ ಮಾಡಿದವನು. ಅವನ ಅಣ್ಣನ ಮಗನ ಪೆನ್ ಡ್ರೈವ್ ಹಂಚಿದ್ದು ನಾನು ಎಂದಿದ್ರು. ಈ ಹಿಂದೆ ಅವರು ಮೋದಿ ಅಮಿತ್ ಶಾ ಬಗ್ಗೆ ಏನ್ ಮಾತನಾಡಿದ್ರು? ನಾನು ಮಾಜಿ ಪ್ರಧಾನಿ ಮಾಜಿ ಮುಖ್ಯಮಂತ್ರಿ ಮಗ ಅಲ್ಲ. ದೆಹಲಿಯಲ್ಲಿ ಯಾರಿಗೆ ಪತ್ರ ಕೊಟ್ಟು ನಿಮ್ಮ ತಂದೆ ಏನ್ ಮಾಡಿದ್ರು ವಿಚಾರಗಳು ಇದೆ ಅಂತ ಹೇಳಿದ್ದೆ, ಆದ್ರೆ ದಾಖಲೆ ಇದೆ ಅಂತ ಹೇಳಿಲ್ಲ ಅಂತೇಳಿ ಡಿಸಿಎಂ dk shivakumar ವಾಗ್ದಾಳಿ ನಡೆಸಿದ್ದಾರೆ. ಇತ್ತ ರಾಜ್ಯ congress HDK ವಿರುದ್ಧ ಸರಣಿ ಟ್ವೀಟ್ ದಾಳಿಯನ್ನ ಮುಂದುವರಿಸಿದ್ದು ಹಿಗ್ಗ ಮುಗ್ಗ ತರಾಟೆಗೆ ತಗೊಂಡಿದೆ. siddaramaiah ನವರ ವಿರುದ್ಧ bjp ಮಾಡುತ್ತಿರುವ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ. ಸೈಟ್ ಪಡೆಯುವ ಪ್ರಕ್ರಿಯೆಯಲ್ಲಿ siddaramaiah ನವರು ಹಸ್ತಕ್ಷೇಪ ಮಾಡಿದ್ದಕ್ಕಾಗಲಿ ಪ್ರಭಾವ ಬೀರಿದ್ದಕ್ಕಾಗಲಿ ಯಾವುದೇ ದಾಖಲೆಗಳಿಲ್ಲ.
ಮೂಡ ನಿವೇಶನ ಹಂಚಿಕೆಯ ಸಂದರ್ಭದಲ್ಲಿ ಅಧಿಕಾರದಲ್ಲಿದ್ದಿದ್ದು bjpಯ ಹೊರತು congress ಅಲ್ಲ. ಒಂದು ಖಾಸಗಿ ದೂರಿನ ಆಧಾರದಲ್ಲಿ ತರಾತುರಿಯಲ್ಲಿ siddaramaiah ನೋಟಿಸ್ ನೀಡಿದ ರಾಜ್ಯಪಾಲರು hd kumaraswamy ವಿರುದ್ಧದ ದೂರಿಗೆ ಸ್ಪಂದನೆ ಇಲ್ಲದೆ ಕುಳಿತಿರುವುದೇಕೆ? ಸಂವಿಧಾನಾತ್ಮಕವಾಗಿರುವ lokayukta ಸಂಸ್ಥೆಯೇ ತನಿಖೆಗೆ ಅನುಮತಿ ಕೇಳಿರುವಾಗ ರಾಜ್ಯಪಾಲರು ಯಾವುದೇ ಕ್ರಮ ವಹಿಸದೆ 9 ತಿಂಗಳಿಂದ ಕಡತವನ್ನ ಮುಚ್ಚಿಟ್ಟು ಕುಳಿತಿರುವುದೇಕೆ? hd kumaraswamy ಅವರೇ, ಡಿನೋಟಿಫಿಕೇಶನ್ ಹಗರಣ, ಗಣಿ ಹಗರಣ ಸೇರಿದಂತೆ ನಿಮ್ಮ ವಿರುದ್ಧ ಹಲವು ಪ್ರಕರಣಗಳಿವೆ. ಸೆಕ್ಷನ್ 420 ಅಡಿಯಲ್ಲೂ ದೂರು ದಾಖಲಾಗಿದೆ. ಹೀಗಿದ್ದು ಯಾವ ನೈತಿಕತೆಯಲ್ಲಿ congress ಸರ್ಕಾರದ ಬಗ್ಗೆ ಮಾತನಾಡುವಿರಿ ಮಿಸ್ಟರ್ 420 ಸ್ವಾಮಿಗಳೇ ಅಂತೇಳಿ ರಾಜ್ಯ congress ಪ್ರಶ್ನೆ ಮಾಡಿದೆ. ಅಷ್ಟೇ ಅಲ್ಲ, bjpಯಲ್ಲಿ bjp ನಾಯಕರಿಗಿಂತ ಕುಮಾರಸ್ವಾಮಿ ಅವರೇ ಹೆಚ್ಚು ಪ್ರಭಾವಿಯಾದ್ರೆ ಕುಮಾರಸ್ವಾಮಿ ಅವರ ಆವಾಜ್ಗೆ ಪಾದಯಾತ್ರೆಯಲ್ಲಿ ರಾಜಿಯಾಯಿತು bjp. ಪಾಪದ ಯಾತ್ರೆಯ ಉದ್ದಕ್ಕೂ bjpಯ ಒಕ್ಕಲಿಗ ನಾಯಕರನ್ನ ಸೈಡ್ಲೈನ್ ಮಾಡುವಲ್ಲಿ ಯಶಸ್ವಿಯಾದ್ರು ಕುಮಾರಸ್ವಾಮಿ. ಈಗ ಪ್ರೀತಂ ಗೌಡ ವಿರುದ್ಧ bjp ಹೈಕಮಾಂಡ್ ಮೂಲಕ ಧಮಕಿ ಹಾಕಿಸಿದ್ದಾರೆ ಕುಮಾರಸ್ವಾಮಿ. bjpಯ ಯಾತ್ರೆ ಕುಮಾರಸ್ವಾಮಿಯ ಜಾತ್ರೆಯಾಗಿದ್ದು ರಾಜ್ಯ bjp ಪಕ್ಷದ ದೌರ್ಬಲ್ಯದ ಪ್ರತೀಕವೇ ಅಂತೇಳಿ ರಾಜ್ಯ congress ಪ್ರಶ್ನೆ ಮಾಡಿದೆ. ಹಾಗಾದ್ರೆ ಡಿಸಿಎಂ ಡಿಕೆಶಿ ಹೇಳಿದಂತೆ ರಾಜ್ಯ ರಾಜಕಾರಣದಲ್ಲಿ HDK ಒಬ್ಬರೇ ಗಂಡಸರ? HDK ವಿರುದ್ಧ lokayukta ಸಂಸ್ಥೆ ತನಿಖೆಗೆ ಅನುಮತಿ ಕೇಳಿದ್ರು ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್ ಯಾಕೆ ಯಾವುದೇ ಕ್ರಮ ವಹಿಸಲಿಲ್ಲ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.